ಫ್ರೆಂಡ್ಸ್, ಅಮೃತಧಾರೆ ಸೀರಿಯಲ್ ಹಿಂದಿನ ಸಂಚಿಕೆಯಲ್ಲಿ ಏನಾಯಿತು ಎಂಬುದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ. ಗೌತಮ್ ತಾಯಿ ಹಾಗೂ ತಂಗಿಯನ್ನು ಹುಡುಕುವಲ್ಲಿ ಆತನ ಪ್ರಯತ್ನವನ್ನು ಮುಂದುವರಿಸಿದ್ದಾನೆ. ಆದರೆ ಇದೀಗ ಆತನ ತಾಯಿ ತಂಗಿ ಇರುವಿಕೆಯ ಬಗ್ಗೆ ಜೈದೇವ್ ತಿಳಿದಿದೆ. ಅವರಿಬ್ಬರನ್ನು ಹೇಗಾದರೂ ಮಾಡಿ ಹುಡುಕಿ ಸಾಯಿಸಿಬಿಡಬೇಕು ಎನ್ನುವ ನಿರ್ಧಾರಕ್ಕೆ ಬಂದಿದ್ದಾನೆ. ಶಕುಂತಲಾ ದೇವಿಗೆ ಗೌತಮ್ ತಾಯಿ ಎಂದರೆ ಬಹಳ ಕೋಪ. ಮೊದಲ ಬಾರಿ ಆಕೆಯ ಮೇಲೆ ಅಟ್ಯಾಕ್ ಮಾಡಿಸಿದವಳೇ ಶಕುಂತಲಾ. ಗೌತಮ್ಗೆ ಯಾವತ್ತೂ ಆತನ ತಾಯಿ ಸಿಗಬಾರದು ಅಂತ ಅಂದುಕೊಂಡಿದ್ದಾಳೆ. ಶಕುಂತಲಾ ತನ್ನ ಮಗನ ಬಳಿ ಹೇಗಾದರೂ ಮಾಡಿ ಗೌತಮ್ ತಾಯಿ ಹಾಗೂ ತಂಗಿಯನ್ನು ಹುಡುಕಿಸಿ ಅವರಿಬ್ಬರನ್ನು ಸಾಯಿಸಿಬಿಡಬೇಕು ಎನ್ನುವುದು ವಿಚಾರವನ್ನು ಪ್ರಸ್ತಾಪ ಮಾಡಿದಾಗ ಜೈದೇವ್ ಅದಕ್ಕೆ ಒಪ್ಪಿಗೆಯನ್ನು ಸೂಚಿಸುತ್ತಾನೆ. ಇಷ್ಟೇ ವಿಚಾರ ಅಲ್ವಾ, ಈ ವಿಚಾರವನ್ನು ನಮಗೆ ಬಿಡಿ, ನಾನು ನೋಡಿಕೊಳ್ಳುತ್ತೇನೆ ಎಂದು ಹೇಳುತ್ತಾನೆ. ಅಮ್ಮ ನನ್ನ ಮೇಲೆ ಇಟ್ಟಿರುವ ನಂಬಿಕೆಯನ್ನು ಮತ್ತೆ ಮರಳಿ ಪಡೆಯುವುದಕ್ಕೆ ಹೊರಟಿದ್ದಾನೆ. ಈಗಾಗಲೇ ಆಕೆಯ ನಂಬಿಕೆಯನ್ನು ಹುಸಿಗೊಳಿಸಿದ್ದೇನೆ. ಈಗ ಅಮ್ಮನ ನಂಬಿಕೆಯನ್ನು ಪಡೆದುಕೊಳ್ಳುವ ಸದಾವಕಾಶ ನನಗೆ ದೊರಕಿದೆ ಎಂದು ಅಂದುಕೊಳ್ಳುತ್ತಾನೆ. ಅದೇ ರೀತಿ ಸುಧಾ ಹಾಗೂ ಭಾಗ್ಯ ಹುಡುಕಾಟ ಶುರು ಮಾಡುತ್ತಾನೆ. ಭಾಗ್ಯ ಮನೆಯ ಬಳಿಗೆ ಬಂದ ಗುಂಡ ಭಾಗ್ಯ ಮನೆಯ ಪಕ್ಕದವರ ಬಳಿ ಫೋಟೋ ತೋರಿಸಿ ಇವರು ನಿಮಗೆ ಗೊತ್ತಾ ಎಂದು ಕೇಳುತ್ತಾರೆ. ಆಗ ಫೋಟೋ ನೋಡಿದ ಹೆಂಗಸೊಬ್ಬರು ಇದೇ ಭಾಗ್ಯ ಅವರ ಮನೆ ಎಂದು ತೋರಿಸುತ್ತಾರೆ. ಈ ವಿಚಾರವನ್ನು ಜಯದೇವಿಗೆ ಹೇಳುತ್ತಾರೆ. ಸುಧಾ ಮನೆಗೆ ಲಾಕ್ ಮಾಡಿದ ಜಯದೇವ್ ಇನ್ನೇನು ಭಾಗ್ಯ ಹಾಗೂ ಸುಧಾ ಸಿಕ್ಕೇ ಬಿಟ್ಟರು ಎನ್ನುವ ಆಲೋಚನೆ ಮಾಡುತ್ತಾನೆ. ಹಾಗೆಯೇ ಸುಧಾ ಮನೆಗೆ ಲಾಕ್ ಆಗಿ ಮನೆ ಮೇಲೆ ಸೀಮೆಎಣ್ಣೆ ಸುರಿದು ಬೆಂಕಿ ಇಡುತ್ತಾನೆ. ಸುಧಾ ಅದೆಷ್ಟು ಬಾಗಿಲು ತೆಗೆದರು ನೋಡಿದರೂ ಕೂಡ ಹೊರಗಡೆ ಲಾಕ್ ಇರುವುದರಿಂದ ಕಂಡು ಶಾಕ್ ಆಗುತ್ತಾಳೆ. ಇದೇನಪ್ಪ ಹೊರಗಡೆ ಲಾಕ್ ಆಗಿದೆ ಎನ್ನುವಷ್ಟರಲ್ಲಿ ಬೆಂಕಿ ಮನೆಯನ್ನು ಆವರಿಸಿಕೊಂಡು ಬಿಡುತ್ತದೆ. ಬೆಂಕಿ ಆರಿಸಲು ಹರಸಾಹಸ. ಕಾಲೋನಿ ಮಂದಿ ಬೆಂಕಿ ಆರಿಸಲು ಹರಸಾಹಸ ಪಡುತ್ತಿದ್ದಾರೆ. ಇದನ್ನು ದೂರದಿಂದ ನೋಡಿದ ಜಯದೇವ್ ಕೇಕೆ ಹಾಕಿ ಜೋರಾಗಿ ನಗುತ್ತಾನೆ. ಇತ್ತ ಭೂಮಿಕಾ ಹಾಗೂ ಗೌತಮ್ ಸುಧಾ ಬಗ್ಗೆನೇ ಹೆಚ್ಚಾಗಿ ಮಾತನಾಡುತ್ತಿರುತ್ತಾರೆ. ಸುಧಾ ಬಹಳ ಪಾಪದ ಹುಡುಗಿ, ಅವಳಿಗೆ ತಮ್ಮಿಂದ ಆದ ಸಹಾಯವನ್ನು ಮಾಡಿದರೆ ಆಕೆಗೆ ಬಹಳಷ್ಟು ಸಹಾಯ ಆಗುತ್ತದೆ. ಆಕೆ ಅಮ್ಮನಿಗೆ ಕೂಡ ಹುಷಾರಿಲ್ಲ, ಜೊತೆಗೆ ಪುಟ್ಟ ಮಗು ಬೇರೆ ಎಂದು ಹೇಳಿ ಸುಧಾ ಬಗ್ಗೆ ನೆನೆದು ಮರುಕ ಪಡುತ್ತಾ ಇರುತ್ತಾರೆ ಭೂಮಿಕಾ. ಇವಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thanks for watching video.